ಅದಕ್ಕೆ ಈ ತಾನೇ 2024ಕ್ಕೆ ನಿಮ್ಗೆಲ್ರಿಗೂ ಗೊತ್ತೇ ಇರ್ಬೋದು, ನಂಬರ್ನ ಬಿಡುಗಡೆ ಮಾಡಿದ್ದಾರೆ, 8800002024. ಈ ನಂಬರ್ಗೆ ಮಿಸ್ ಕಾಲ್ ಕೊಡುವ ಒಂದು ಅಭಿಯಾನ ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿ ಅವರ ಆ್ಯಪಿಗೂ ಹೋದ್ರು ಸಹ ಅಲ್ಲಿಂದ ಸಹ ನಾವು ಮೆಂಬರ್ಶಿಪ್ ಆಗ್ಬೋದು ಮತ್ತು ಬೇರೆ ಬೇರೆ ಸ್ಲಿಪ್ ಮುಖಾಂತರನೂ ಆಗ್ಬೋದು. ಎಲ್ಲ ರೀತಿಯ QR code ಆಯಿತು, ಎಲ್ಲ ರೀತಿಯ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ರಿಗೂ ನಾನು ಏನು ವಿನಂತಿಸುತ್ತೇನೆ ಅಂದ್ರೆ, ಮೊದಲನೇದಾಗಿ ನಾವು, ನಮ್ಮ ಮನೆಯವರು, ನಮ್ಮ ಏನು ಸ್ನೇಹಿತರು, ಅವರೆಲ್ಲರೂ ಏನು ಇದು ಆಗಬೇಕು, ಸದಸ್ಯರಾಗಬೇಕು ಮೊದಲದಾಗಿ. ಆಮೇಲೆ ನಾವೆಲ್ಲ ನಮ್ಮ ಇರುವ ಬೂತ್ ಮಟ್ಟದ ಸದಸ್ಯರಾಯಿತು ಮತ್ತು ಎಲ್ಲ ಅಧ್ಯಕ್ಷರು ಸೇರಿ ತಮ್ಮ ತಮ್ಮ ಬೂತಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಒಂದು ಪರಿಶ್ರಮ ಪಡಬೇಕು. ಮತ್ತು ಇನ್ನೊಂದು ಮಾತು ನಾನು ಹೇಳ ಬಯಸ್ತೀನಿ. ಈಗ ತಾನೇ ನಡೆದಂತ ಏನು ನಮ್ಮ ಲೋಕಸಭೆ ಚುನಾವಣೆ, ನೀವೆಲ್ಲರೂ ಸಹ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ಬಿಜೆಪಿ ಅಭ್ಯರ್ಥಿ ಆದ್ಮೇಲೆ ಹೆಚ್ಚಿನ ಒಂದು ಸಪೋರ್ಟ್ ಕೊಟ್ಟು, ನೀವು ಅವರಿಗೆ ಹೆಚ್ಚಿನ ಮತಗಳಿಂದ ಅವರು ಏನಂತ ಒಂದು ಪ್ರೂವ್ ಮಾಡಿದ್ರು ಅಂತಂದ್ರೆ, ಬರೇ ನೀವು ಅಧಿಕಾರದ ದರ್ಪ ಮತ್ತು ದುಡ್ಡಿಂದ ಎಲೆಕ್ಷನ್ ಗೆಲ್ಲಿಕ್ಕಾಗಲ್ಲ. ನೀವು ಏನಿದ್ರು ಜನರ ಮನಸ್ಸು ಗೆಲ್ಬೇಕು, ಆ ಪಕ್ಷದ ಒಂದು ಸಂಘಟನೆ ಇರಬೇಕು, ಆ ಕಾರ್ಯಕರ್ತರ ಏನೋ ಒಂದು ಶಕ್ತಿ ಇದ್ರೆ ನೀವು ಎಲೆಕ್ಷನ್ ಗ್ಯಾರಂಟಿ ಗೆಲ್ತೀರಾ ಅಂತ ತೋರಿಸ್ಕೊಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರು. ಅದಕ್ಕೆ ಮೇನ್ ಕಾರಣ ಆಗಿರೋದು ನೀವೆಲ್ಲರೂ ಕಾರ್ಯಕರ್ತರು. ಕಾರ್ಯಕರ್ತರು ಅಂದ್ರೆ ನಮ್ಮ ಪಕ್ಷ. ನಾನು ಹೇಳ್ಬೇಕಂದ್ರೆ ನಾಯಕರಲ್ಲ, ಮೇನ್ ಇರೋದು ಕಾರ್ಯಕರ್ತರು. ಕಾರ್ಯಕರ್ತರಿಂದ ನಾಯಕರು ಬೆಳೀತಾರೆ. ಕಾರ್ಯಕರ್ತರು ಇಲ್ಲ ಅಂತಂದ್ರೆ ನಾಯಕರು ಇರಲ್ಲ, ಪಕ್ಷನೂ ಇರಲ್ಲ. ಅದಕ್ಕೆ ಕಾರ್ಯಕರ್ತರಿಗೆ ಎಲ್ಲ ಒಂದು ಕ್ರೆಡಿಟ್ ಅನ್ನ ನಾವು ಕೊಡಬೇಕಾಗುತ್ತೆ. ಅದಕ್ಕೆ ಬರುವ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸದಸ್ಯತ್ವ ಅಭಿಯಾನ ಮಾಡೋಣ. ಮತ್ತು ನಮಗೆ ಒಂದು ಗೋಲನ್ನು ಕೊಟ್ಟಿದ್ದಾರೆ, ಏನಂದ್ರೆ ಗುರಿಯನ್ನು ಕೊಟ್ಟಿದ್ದಾರೆ. ನಾವು ಮತ್ತೆ ಈ ವರ್ಷ ಏನು ಅಭಿಯಾನ ಮಾಡ್ತಾ ಇದ್ದೇವೆ, ಕನಿಷ್ಠ ಒಂದು 10 ಕೋಟಿ, 10 ಕೋಟಿ ಸದಸ್ಯರನ್ನು ಮಾಡೋಣ ಅಂತ ಒಂದು ಅಭಿಯಾನಕ್ಕೆ ಒಂದು ಗುರಿ ಕೊಟ್ಟಿದ್ದಾರೆ. ಆ ಸದಸ್ಯತ್ವ ನಾವು ಪೂರ್ಣಗೊಳಿಸೋಣ ಮತ್ತು ಇಲ್ಲಿಯ ಮಂಡಲ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಸೇರಿ ಒಳ್ಳೆಯ ಕೆಲಸ ಇನ್ನೂ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ಪರಿಶ್ರಮ ನಾವು ಮಾಡಬೇಕು ಅಂತ ಹೇಳುತ್ತಾ, ಮತ್ತೊಮ್ಮೆ ಈ ಸದಸ್ಯತ್ವ ಅಭಿಯಾನದಿಂದ ನಾವು ಸಾಕಷ್ಟು ಜನರಿಗೆ ಮುಟ್ಟೋಣ, ಮನೆ ಮನೆಗೆ ಮುಟ್ಟೋಣ ಅಂತ ಹೇಳುತ್ತಾ, ಮತ್ತೊಮ್ಮೆ ನೀವೆಲ್ಲರೂ ಈ ಒಂದು ಸದಸ್ಯತ್ವ, ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ನಾನು ಕರೆದಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.